ಶನಿವಾರಸಂತೆ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮಸಭೆ ಗುರುವಾರ ಗ್ರಾಮ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಜಲಜೀವನ್ ಯೋಜನೆ ವತಿಯಿಂದ ಕುಡಿಯುವ ನೀರು ಸರಬರಾಜಾಗುವ ಪೈಪ್ಲೈನ್ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ, ಕಾಮಗಾರಿ ಅವೈಜ್ಞಾನಿಕವಾಗಿದೆ ಮತ್ತು ಪಟ್ಟಣದ ಗುಂಡೂರಾವ್ ಬಡಾವಣೆಯಲ್ಲಿ ಗ್ರಾಮ ಪಂಚಾಯತ್ನಿಂದ ನಿರ್ಮಿಸಿದ್ದ ಕಾಂಕ್ರೀಟ್ ರಸ್ತೆ ಮಧ್ಯದಲ್ಲಿ ಜೆಜಿಎಂ ವತಿಯಿಂದ ಪೈಪ್ಲೈನ್ ಕಾಮಗಾರಿ ಮಾಡಿರುವುದರಿಂದ ರಸ್ತೆ ಹಾಳಾಗಿದೆ. ಕಾಮಗಾರಿ ಸಂದರ್ಭ ಸಂಬಂಧಪಟ್ಟ ಇಂಜಿನಿಯರ್ ಅಧಿಕಾರಿಗಳು ಸ್ಥಳಕ್ಕೆ ಹಾಜರಾಗಿ ಕಾಮಗಾರಿ ಪರಿಶೀಲನೆ ಯಾಕೆ ಮಾಡ್ತಾ ಇಲ್ಲ ಅಂತ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸರ್ದಾರ್ ಅಹಮದ್, ಸದಸ್ಯ ಎಸ್ಎನ್ ರಘು, ಶರತ್ ಶೇಖರ್ ಅವರು ಮಾಹಿತಿ ನೀಡ್ತಾ ಇದ್ದ ಸಂದರ್ಭ ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಭಿಯಂತರ ತೀರ್ಥಕುಮಾರ್ ಅವರಿಂದ ಪ್ರಶ್ನೆ ಮಾಡಿದರು.
ವರ್ಷ ತುಂಬಿರೋರು ಯಾರ್ಯಾರು ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿರ್ತೀರಿ, ಅದು ಕಾಫಿ ವ್ಯವಸಾಯ ಆಗಿರೋರು ಮಾತ್ರ ಲೀಸ್ ಅಪ್ಲಿಕೇಶನ್
ಇದಾವೆ. ಆ ಕೆಲಸಗಳನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಂಬಂಧಪಟ್ಟಂಗೆ ಸೆಸ್ಕಾಂ ಇಲಾಖೆಯಿಂದ ಪ್ರತಿ ಮನೆಗೆ ಸೆಸ್ಕಾಂ ಇಲಾಖೆ
ಅಲ್ಲ, ಪೊಲೀಸ್ ಬಂದ್ಮೇಲೆ ಹೇಳ್ತಾ ಇರೋದು ಅದು ರೆಸಲ್ಯೂಷನ್ ಆಗಿಲ್ಲ. ಒಂದು ಈ ಸಲ ಕಳೆದ ಸಲ ಡೆತ್ ಆಯ್ತು ಮೇಲೆ ಸರ್ಕಲ್ ಒಂದು ಈ ಕೇಸು ನಿಮಗೆ ಮೆಡಿಕಲ್ ಗೊತ್ತಿಲ್ಲ.
ಈಗ ನಮ್ಮ ಆಸ್ಪತ್ರೆಯಲ್ಲಿ ಕಳೆದ ತಿಂಗಳಲ್ಲಿ ಮೂವತ್ತು ರೋಗಿಗಳಿಗೆ ಒಳರೋಗಿ ಚಿಕಿತ್ಸೆ ಕೊಟ್ಟಿದ್ದೀವಿ. ಒಳರೋಗಿ ಅಂದ್ರೆ ಅಲ್ಲೇ ಅಡ್ಮಿಟ್ ಆಗಿ ಅಲ್ಲೇ ಚಿಕಿತ್ಸೆ ತಗೊಳ್ಳೋದು, ಆ ಒಂದು ಸೇವೆನ ಶುರು ಮಾಡಿದ್ದೀವಿ. ಐದು ಜನ ಸೌಂಡ್ ಜೋರಾಗಿ ಮಾತಾಡ್ಬೇಕಾ?
ಒಂಚೂರು ಸೌಂಡ್ ಬರ್ಬೇಕು ಸರ್.
ಸರ್, ಇಲ್ಲಿ ಮೈಕಲ್ಲಿ ಮಾತಾಡ್ಬಿಡಿ ಸರ್.
ಡೆಲಿವರಿ ನಮ್ಮ ಆಸ್ಪತ್ರೆಯಲ್ಲಿ ಆಗಿದೆ. ಈಗ
ನೀವು ನೈಟ್ ಇಲ್ಲಿಂದ ಅಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ ಇಲ್ಲಿ ಪರಿಸ್ಥಿತಿ ನೋಡ್ಬೇಕಲ್ಲ, ನಮ್ಮೂರಿನ ಪರಿಸ್ಥಿತಿ ನೋಡ್ಬೇಕಲ್ಲ. ಅದನ್ನ ನಮಗೆ ಡಿ ಎಚ್ ಹೋಗೋ ಯಾವ್ದಾದ್ರು ಹೇಳ್ಬಿಟ್ಟು ಅದನ್ನ ಚೇಂಜಸ್ ಮಾಡ್ಕೊಂಡು ನೀವು ಬೇಕಾದ್ರೆ ನೈಟ್ ಇಲ್ಲೇ ಸ್ವಲ್ಪ ಕೋಪರೇಟ್ ಮಾಡೋ ರೀತಿ ಆಗ್ಬೇಕು. ನೀವು ಅಲ್ಲಿ ಆರು ಜನ ಡಾಕ್ಟರ್
ಇಂದಿನ ಗ್ರಾಮಸಭಾ ಗ್ರಾಮಸಭಾ ನಡವಳಿ ಬಗ್ಗೆ ಗ್ರಾಮಸ್ಥರಿಂದ ಒಂದು ಆ, ಪ್ರಸ್ತುತ ಅಂದ್ರೆ ಒಂದು ಪ್ರಸ್ತಾವನೆಯನ್ನ ಮಾಡಿದ್ರು. ಗ್ರಾಮಸ್ಥರು ಇಂದಿನ ಗ್ರಾಮಸಭೆ ನಡವಳಿಯನ್ನು ಓದುವಂತೆ ಪ್ರಸ್ತಾಪಿಸಿದರು ಹಾಗೂ ಯಾಕೆ ಇಲ್ಲಿಯವರೆಗೂ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಆಗಿಲ್ಲ ಎಂದು ಕೇಳಿದರು.
ಕೊಡ್ಲಿಕ್ಕೆ ನಮ್ಮ ಸರ್ವೆ ಅವರಿಂದ ಅನುಮತಿ ಇನ್ನೂ ಸಿಕ್ಕಿಲ್ಲ. ಇದೇ ಮೇಜರ್ ಸೊಲ್ಯೂಷನ್. ನಾವಿನ್ನು
Chandar, it's a wrong thing. ಯಾಕಂತ ಹೇಳಿದ್ರೆ ಪ್ರಾಪರ್ಟಿ ಕಾರ್ಡ್ ಇಶ್ಯೂ ಬೇರೆ ಇದೆ, ಆಮೇಲೆ ನೀವ್ ಹೇಳಿದ ಇಶ್ಯೂ ಇದೆ.
ಹಕ್ಕುಪತ್ರ ಬೇರೆ.
ಒಂದು ಹಕ್ಕುಪತ್ರ ಇದೆಯಲ್ಲ.
ಅಲ್ಲಿ ಆ, ನಮ್ಮ ತಾಲೂಕಲ್ಲಿ ಏಳ್ನೂರ ತೊಂಬತ್ತೆರಡು ರೇಷನ್ ಕಾರ್ಡ್ಗಳು I T payers ಮತ್ತೆ ಆರು ತಿಂಗಳಿಂದ ರೇಷನ್ ತಗೊಂಡಿಲ್ಲ ಅಂತ ರೇಷನ್ ಕಾರ್ಡ್ಗಳೆಲ್ಲ ಎ ಪಿ ಎಲ್ ಕನ್ವರ್ಟ್ ಆಗಿತ್ತು. ಅದೆಲ್ಲ ರಿವೋಕ್ ಆಗಿದೆ. ಈಗ ಯಾವುದೂ ಸಮಸ್ಯೆ ಇಲ್ಲ ಎಲ್ಲ.